ಹಲೋ ಗೆಳೆಯರೇ, ನಮ್ಮ Health Tips in Kannada YouTube ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕಲ್ಲು ಸಕ್ಕರೆಯ ಬಗ್ಗೆ ಮಾತನಾಡೋಣ. ಹೌದು, ನೀವು ಕೇಳಿರೋದು ಸರಿ. ಇದು ಕೇವಲ ಒಂದು ಸಿಹಿ ತಿನಿಸಲ್ಲ, ಬದಲಾಗಿ ನಮ್ಮ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳನ್ನು ನೀಡುವ ಒಂದು ಅದ್ಭುತ ಪದಾರ್ಥ. ಹಾಗಿದ್ದರೆ ಬನ್ನಿ, ಕಲ್ಲು ಸಕ್ಕರೆ ತಿನ್ನುವುದರಿಂದ ಏನೆಲ್ಲ ಲಾಭಗಳಿವೆ ಅಂತ ತಿಳಿದುಕೊಳ್ಳೋಣ. ಒಂದು, ದೇಹದ ಬಿಸಿ ಕಡಿಮೆ ಮಾಡುವುದು. ಮೊದಲನೇದಾಗಿ, ಕಲ್ಲು ಸಕ್ಕರೆ ನಮ್ಮ ದೇಹವನ್ನು ತಂಪು ಮಾಡುತ್ತದೆ. ಬೇಸಿಗೆ ಕಾಲದಲ್ಲಿ ಅಥವಾ ದೇಹದ ಉಷ್ಣತೆ ಹೆಚ್ಚಾದಾಗ ಕಲ್ಲು ಸಕ್ಕರೆಯನ್ನು ನೀರಿನಲ್ಲಿ ಅಥವಾ ಹಾಲಿನಲ್ಲಿ ಸೇರಿಸಿ ಕುಡಿಯುವುದರಿಂದ ದೇಹದ ಉಷ್ಣತೆ ಕಡಿಮೆಯಾಗುತ್ತದೆ. ಇದರ ಜೊತೆಗೆ ಇದು ಸುಸ್ತು ಮತ್ತು ಬಳಲಿಕೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಎರಡು, ಗಂಟಲು ನೋವಿಗೆ ಪರಿಹಾರ. ನೀವು ಗಂಟಲು ನೋವು ಅಥವಾ ಕೆಮ್ಮಿನಿಂದ ಬಳಲುತ್ತಿದ್ದರೆ ಕಲ್ಲು ಸಕ್ಕರೆ ನಿಮಗೆ ಒಂದು ಉತ್ತಮ ಪರಿಹಾರ. ಕಲ್ಲು ಸಕ್ಕರೆಯನ್ನು ತುಪ್ಪದ ಜೊತೆ ಬೆರೆಸಿ ತಿಂದರೆ ಗಂಟಲು ನೋವು ಮತ್ತು ಕೆಮ್ಮು ಕಡಿಮೆಯಾಗುತ್ತದೆ. ಇದು ಗಂಟಲಿನಲ್ಲಿರುವ ಕಫವನ್ನು ಕೂಡ ನಿವಾರಿಸುತ್ತದೆ. ಮೂರು, ಜೀರ್ಣಕ್ರಿಯೆಗೆ ಸಹಾಯಕ. ಕಲ್ಲು ಸಕ್ಕರೆ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಊಟವಾದ ನಂತರ ಸ್ವಲ್ಪ ಕಲ್ಲು ಸಕ್ಕರೆ ತಿಂದರೆ ಜೀರ್ಣಕ್ರಿಯೆ ಸುಗಮವಾಗುತ್ತದೆ. ಇದು ಹೊಟ್ಟೆಯಲ್ಲಿ ಗ್ಯಾಸ್ ಆಗುವುದನ್ನು ತಡೆಯಲು ಕೂಡ ಸಹಾಯಕ. ನಾಲ್ಕು, ಶಕ್ತಿ ಹೆಚ್ಚಳ. ದಿನವಿಡೀ ಚುರುಕಾಗಿರಲು ನಿಮಗೆ ಶಕ್ತಿಯ ಅಗತ್ಯವಿದೆ. ಕಲ್ಲು ಸಕ್ಕರೆಯಲ್ಲಿ ನೈಸರ್ಗಿಕ ಸಕ್ಕರೆಯಂಶ ಇರುವುದರಿಂದ ಇದು ತ್ವರಿತವಾಗಿ ಶಕ್ತಿ ನೀಡುತ್ತದೆ. ವಿಶೇಷವಾಗಿ ವ್ಯಾಯಾಮದ ನಂತರ ಅಥವಾ ಯಾವುದೇ ದೈಹಿಕ ಕೆಲಸದ ನಂತರ ಸ್ವಲ್ಪ ಕಲ್ಲು ಸಕ್ಕರೆ ತಿನ್ನುವುದರಿಂದ ಮತ್ತೆ ಹುರುಪು ಬರುತ್ತದೆ. ಐದು, ನೈಸರ್ಗಿಕ ಮೌತ್ ಫ್ರೆಶ್ನರ್. ಊಟದ ನಂತರ ಬಾಯಿಯ ದುರ್ಗಂಧ ಹೋಗಲಾಡಿಸಲು ಕಲ್ಲು ಸಕ್ಕರೆ ಒಂದು ಉತ್ತಮ ಆಯ್ಕೆ. ಕಲ್ಲು ಸಕ್ಕರೆ ಹಾಗೂ ಸೋಂಪನ್ನು ಒಟ್ಟಿಗೆ ತಿನ್ನುವುದರಿಂದ ಬಾಯಿಗೆ ತಾಜಾ ಅನುಭವ ಸಿಗುತ್ತದೆ ಮತ್ತು ಜೀರ್ಣಕ್ರಿಯೆಗೂ ಕೂಡ ಸಹಾಯಕ. ನೋಡಿದ್ರಲ್ಲ ಗೆಳೆಯರೇ, ಕಲ್ಲು ಸಕ್ಕರೆ ಎಷ್ಟು ಪ್ರಯೋಜನಕಾರಿಯಾಗಿದೆ ಅಂತ? ಆದರೆ ನೆನಪಿಡಿ, ಯಾವುದೇ ಪದಾರ್ಥವನ್ನು ಅತಿಯಾಗಿ ತಿನ್ನುವುದು ಒಳ್ಳೆಯದಲ್ಲ. ಮಿತವಾಗಿ ಬಳಸಿದರೆ ಇದರ ಲಾಭಗಳನ್ನು ಸಂಪೂರ್ಣವಾಗಿ ಪಡೆಯಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ. ಧನ್ಯವಾದಗಳು.